ಭದ್ರಾವತಿಯಲ್ಲಿ ವಿಶಾಲವಾದ ಡಾ\\ಬಿ.ಆರ್ ಅಂಬೇಡ್ಕರ್ ಭವನ ಕಾಮಗಾರಿ ಪೂರ್ಣಗೊಳ್ಳುತ್ತಾ ಇದ್ದು, ಊಟದ ಹಾಲ್ಗೆ ಸುಮಾರು 2 ಕೋಟಿ ರೂಪಾಯಿಗಳ ಅಗತ್ಯವಿದ್ದು, ಸರ್ಕಾರದಿಂದ ಬಿಡುಗಡೆ ಮಾಡಬೇಕೆಂದು ಕರ್ನಾಟಕ ಗ್ರಾಮೀಣ ಮೂಲಭೂತ ಸೌಕರ್ಯ ಅಭಿವೃದ್ಧಿ ನಿಯಮಿತ ಸದಸ್ಯರಾದ ಬಿಎನ್ ರಾಜು ಅವರು ಆಗ್ರಹಿಸಿದರು.
ಮಾನವ ಹಕ್ಕುಗಳ ಹೋರಾಟ ಸಮಿತಿಯಿಂದ ಈ ಪತ್ರಿಕಾಗೋಷ್ಠಿಗೆ ಎಲ್ಲರೂ ಕೂಡ ಮಾನವ ಹಕ್ಕುಗಳ ಹೋರಾಟ ಸಮಿತಿಯ ವತಿಯಿಂದ ಇವತ್ತಿನ ಪತ್ರಿಕಾಗೋಷ್ಠಿಗೆ ಬಂದಂತ ಎಲ್ಲ
ಇನ್ನು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ದಲಿತ ಚಳುವಳಿ ಹುಟ್ಟಿದ ಭದ್ರಾವತಿಯಲ್ಲಿ ವಿಶ್ವಮಾನವ ಭಾರತ ರತ್ನ ಡಾ\\ಬಿ.ಆರ್ ಅಂಬೇಡ್ಕರ್ ಅವರ ಹೆಸರಿನಲ್ಲಿ ಕನಕ ಮಂಟಪದ ಮುಂಭಾಗದಲ್ಲಿ ನಿರ್ಮಿಸಿರುವ ಡಾ\\ಬಿ.ಆರ್ ಅಂಬೇಡ್ಕರ್ ಭವನವು 5 ಕೋಟಿ ರೂಪಾಯಿ ವೆಚ್ಚದಲ್ಲಿ ಅನುದಾನದಲ್ಲಿ ಪೂರ್ಣಗೊಳ್ತಾ ಇರೋದು ಸಂತಸದ ವಿಚಾರವಾಗಿದೆ.
ಇವತ್ತಿನ ಪತ್ರಿಕಾಗೋಷ್ಠಿಯ ಮುಖ್ಯ ಉದ್ದೇಶ ಹೊಳೆಹೊನ್ನೂರು ನಾಗರಿಕರ ಎಡೆಹಳ್ಳಿ ಸರ್ವೆ ನಂಬರ್ 66ರಲ್ಲಿ ಇಲ್ಲ.
ಭವನದ ವಿಚಾರದಲ್ಲಿ ಕರ್ನಾಟಕ ಸರ್ಕಾರ ವಿಶೇಷ ಮುತುವರ್ಜಿ ವಹಿಸಿ ಸರ್ಕಾರದಿಂದ ಹಣ ಬಿಡುಗಡೆಗೊಳಿಸುತ್ತಿರುವುದಕ್ಕೆ ಕೃತಜ್ಞತೆಯನ್ನ ಸಲ್ಲಿಸಿದರು.
ಮಾನವ ಹಕ್ಕುಗಳ ಹೋರಾಟ ಸಮಿತಿಯಿಂದ ಈ ಪತ್ರಿಕಾಗೋಷ್ಠಿಗೆ ಎಲ್ಲರೂ ಕೂಡ ಮಾನವ ಹಕ್ಕುಗಳ ಹೋರಾಟ ಸಮಿತಿಯ ವತಿಯಿಂದ ಇವತ್ತಿನ ಪತ್ರಿಕಾಗೋಷ್ಠಿಗೆ ಬಂದಂತ ಎಲ್ಲ
ಇನ್ನು ಭದ್ರಾವತಿ ಕ್ಷೇತ್ರದ ಎಲ್ಲ ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ, ಎಲ್ಲ ಸಂಘ ಸಂಸ್ಥೆಯ ಸಾಂಸ್ಕೃತಿಕ ಕಾರ್ಯಕ್ರಮದ ಸಭೆ ಸಮಾರಂಭ ನಡೆಸಲು ಡಾ\\ಬಿ.ಆರ್ ಅಂಬೇಡ್ಕರ್ ಭವನ ಅತ್ಯುತ್ತಮ ವೇದಿಕೆಯಾಗಿದೆ.
ಇವತ್ತಿನ ಪತ್ರಿಕಾಗೋಷ್ಠಿಯ ಮುಖ್ಯ ಉದ್ದೇಶ ಹೊಳೆಹೊನ್ನೂರು ಅದಾದ್ಮೇಲೆ 2020 ಆದ್ಮೇಲೆ ಪಾಣಿ ರದ್ದು ಮಾಡಲ್ಲ.
ಭವನದ ಹಿಂದೆ ಇರುವ ಊಟದ ಕೊಠಡಿಯನ್ನ ಪ್ರಾರಂಭ ಮಾಡಲು ಸುಮಾರು 2 ಕೋಟಿ ರೂಪಾಯಿ ಹಣದ ಅವಶ್ಯಕತೆ ಇದ್ದು, ಸರ್ಕಾರದಿಂದ ಬಿಡುಗಡೆಗೊಳಿಸಲು ಸಹಕಾರ ನೀಡಬೇಕೆಂದು ಮನವಿ ಮಾಡಿದರು.
24ರಲ್ಲಿ ನಾವು ರೈತರೆಲ್ಲ ಜಮೀನು ಉಳುಮೆ ಮಾಡಕ್ ಹೋದಂತ ಸಂದರ್ಭದಲ್ಲಿ ನಮ್ಗೆ ಮುಂದುವರಿಸಿ ಸಾಗುವಳಿ ಅಂತಕ್ಕಂಥ ಕೇಳ್ತಕ್ಕಂಥ ಹೋರಾಟ ಮಾಡಿದಾಗ, ಅದು ಅರಣ್ಯದಲ್ಲೇ ಒಂದು ತಿಂಗಳು ಧರಣಿ ನಡೆಸಿದಾಗ ಮಾನ್ಯ ಜಿಲ್ಲಾಧಿಕಾರಿಗಳು, ಜಿಲ್ಲಾ ರಕ್ಷಣಾಧಿಕಾರಿಗಳು ಸ್ಥಳಕ್ಕೆ ಬರ್ತಾರೆ. ಅವ್ರು ಹೇಳೋದಿಷ್ಟೇ, ತಪ್ಪಾಗಿದೆ, ಹಿಂದೆ ಯಾರೋ ಖಾತೆ ಬದಲಾವಣೆ ಮಾಡಿ ತಪ್ಪು ಮಾಡಿದ್ದಾರೆ, ತಾವು ಈ ಜಾಗವನ್ನ ಬಿಟ್ಕೊಡ್ಬೇಕು, ಬದಲಿ ವ್ಯವಸ್ಥೆ ಕೊಡ್ತೀವಿ ಅಂತ ಹೇಳ್ತಾರೆ. ನಾವ್ ಹೇಳಿದ್ವಿ ಬದಲಿ ವ್ಯವಸ್ಥೆ ಕೊಡಿ, ನಾವು ಬಿಟ್ಕೊಡ್ತೀವಿ ಅಂತ ಕೂಡ ಹೇಳ್ತೀವಿ. ಆದ್ರೆ ಬದಲಿ ವ್ಯವಸ್ಥೆನೂ ಕೊಡಲ್ಲ, ಅಲ್ಲಿ ಸಾಗುವಳಿ ಮಾಡ್ಲಿಕ್ಕೂ ಬಿಡಲ್ಲ, ಧರಣಿ ಮಾಡ್ತಕ್ಕಂಥ ಜನರನ್ನ ಅರೆಸ್ಟ್ ಮಾಡಿ ಸುಳ್ಳು ಕೇಸನ್ನ ಹಾಕಿ ರೈತರನ್ನ ಬೀದಿ ಪಾಲ್ ಮಾಡ್ತಾರೆ. ನಮ್ಮ ಪ್ರಶ್ನೆ ಇಷ್ಟೇ, ನಾವು ಬದಲಿ ವ್ಯವಸ್ಥೆ ಕೊಡಕ್ಕೆ ನಮ್ದೇನು ವಿರೋಧ ಇಲ್ಲ, ಆದ್ರೆ ಅದೇ ಜಮೀನಲ್ಲಿ ಈಗ ನಮ್ ಧರಣಿ ಆದ್ಮೇಲೆ, ನಮ್ ಸುಳ್ಳು ಕೇಸ್ ಆದ್ಮೇಲೆ ಅದೇ ಜಮೀನನ್ನ ಅರಣ್ಯ ಇಲಾಖೆಯವ್ರು ಬೇರೆಯವ್ರಿಗೆ ಮಂಜೂರು ಮಾಡ್ತಾರೆ. ಅಂದ್ರೆ ಅರಣ್ಯ ಇಲಾಖೆ ನೀವು ಅನ್ಕೊಂಡಷ್ಟು ಸುಲಭವಾಗಿಲ್ಲ. ಬಹಳ ಸ್ಪಷ್ಟವಾಗಿ ಹೇಳ್ಬೇಕಂದ್ರೆ ವಲಯ ಅರಣ್ಯ ಅಧಿಕಾರಿ ಇರ್ಬೋದು, ಸ್ಥಳೀಯ ಅಧಿಕಾರಿಗಳಿರ್ಬೋದು, ಇವರು ದುಡ್ಡು ಕೊಟ್ರೆ ಮಾತ್ರ ಕಾಡನ್ನು ಕಡಿಯಕ್ ಬಿಡ್ತಾರೆ. ಏನ್ ಶಾಂತಿ ಸಾಗರದ ಸಾವಿರ ನೂರಾರು ಎಕರೆಗಳನ್ನ ಕಣ್ಣಿಂದ ನೋಡ್ತಾ ಇದೀವಿ, ದಿನನಿತ್ಯ ಕಡಿಯಕ್ ಬಿಡ್ತಾರೆ ಇವರು. ಅಲ್ಲಿರ್ತಕ್ಕಂಥ ಬೆಲೆ ಬಾಳ್ತಕ್ಕಂಥ ಮರಗಳನ್ನ ಇವರೇ ಮಾರಾಟ ಮಾಡ್ಕೊಳ್ತಾರೆ. ಯಾರೋ ಸಣ್ಣ ಪುಟ್ಟ ರೈತರನ್ನ 1 ಎಕರೆ 2 ಎಕರೆ ರೈತರನ್ನ ಕೇಸ್ ಹಾಕಿ ಜೈಲ್ಗೆ ಕಳಿಸ್ತಕ್ಕಂಥ ಕೆಲಸವನ್ನ ಮಾವಿನಕಟ್ಟೆ ಅರಣ್ಯ ಇಲಾಖೆ ವಲಯದವರು ತುಂಬಾ ಮಾಡಿದ್ದಾರೆ. ನಾನು ಈ ಬಗ್ಗೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಅರಣ್ಯ ಸಚಿವರಿಗೆ ವಿನಂತಿ ಮಾಡ್ಕೊಳ್ಳೋದೇನೆಂದ್ರೆ, ಇದ್ರ ಬಗ್ಗೆ ಉನ್ನತ ಮಟ್ಟದ ತನಿಖೆ ಆಗ್ಬೇಕು. CCF ಹನುಮಂತಪ್ಪನವರಿಗೆ ಅನೇಕ ಬಾರಿ ಮನವಿ ಕೊಟ್ಟು ಅಲ್ಲಿ ಹಿಂಗ್ ತಪ್ಪಾಗ್ತಾ ಇದೆ, ಕೆಳಗಿನ ಅಧಿಕಾರಿಗಳು ಕೆಲಸ ಮಾಡ್ತಾ ಇಲ್ಲ, ಲಂಚ ತಗೊಂಡು ಕಾಡನ್ನ ಹಾಳು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಆತ ಇದುವರೆಗೂ ಆ ರೀತಿಯ ಯಾವುದೇ ಒಂದು ತನಿಖೆಯನ್ನಾಗ್ಲಿ ಅಲ್ಲಿನ ಅಧಿಕಾರಿಗಳನ್ನಾಗ್ಲಿ ವಿರುದ್ಧ ಕೇಸನ್ನ ದಾಖಲೆ ಮಾಡಲಿಲ್ಲ. ಪರ್ಯಾಯವಾಗಿ ಯಾರು ಹೋರಾಟ ಮಾಡ್ತಾರೆ ಅವ್ರ ಮೇಲೆ ಕೇಸ್ ಮಾಡ್ತಾನೆ.
ಹನುಮಂತಪ್ಪ ಯಾವ ಮಟ್ಟಕ್ಕಿದ್ದಾರೆ ಅಂದ್ರೆ, ಅವರು ಸರ್ವಾಧಿಕಾರಿ ಲೆಕ್ಕದಲ್ಲಿ ಕಚೇರಿಗೆ ಹೋಗಿ ಮಾತಾಡ್ದವ್ರ ಮೇಲೆ ಕೇಸ್ ಹಾಕ್ತಕ್ಕಂಥ ದೊಡ್ಡ ವಿಚಾರ ನಡೀತಾ ಇದೆ. ಹಾಗಾಗಿ ಈಗ ಯಾರು ಕೂಡ ಅರಣ್ಯ ಉಳಿಸಿ ಅಂತೇಳಿ ಯಾರು ಹೋಗ್ಲಿಕ್ಕೆ ನಮ್ಗೆ ಆಗ್ತಾ ಇಲ್ಲ. ಅರಣ್ಯ ಉಳಿಸಿ ಅಂತ ಹೋದವ್ರ ಮೇಲೆ ಕೇಸ್ ಆಗುತ್ತೆ ಅನ್ನೋದಾದ್ರೆ ನಾವೇನಕ್ಕೆ ಹೋಗೋಣ? ಆಯ್ತು, ಈಗಾಗಲೇ ಅಲ್ಲಿ ನಾವು ಧರಣಿ ಬಿಟ್ಟು ಸುಮಾರು 2 ತಿಂಗಳಾಯ್ತು. ಈಗಲೂ ಕೂಡ ದಿನನಿತ್ಯ ಕಾಡು ಲೂಟಿ ಆಗ್ತಾ ಇದೆ, ನಾಶ ಆಗ್ತಾ ಇದೆ, ಬೆಂಕಿ ಬೀಳ್ತಾ ಇದೆ. ಇವೆಲ್ಲವೂ ಕೂಡ ಅರಣ್ಯ ಅಧಿಕಾರಿಗಳ ಕುಮ್ಮಕ್ಕಿನಿಂದಲೇ ನಡೀತಾ ಇರೋದು, ಬೇರೆಯವರಿಂದ ಅಲ್ಲ. ಯಡಿಯೂರಪ್ಪ ಒಬ್ಬರೇ ಅಲ್ಲ, ಯಾರು ಜನಪ್ರತಿನಿಧಿ ಅಂದ್ರೆ ಎಲ್ಲರೂ, ಅದು ಕಾಂಗ್ರೆಸ್ಸು, BJP, JDS, ನಾವು ಯಾರ ಪರನೂ ಅಲ್ಲ. ಅವ್ರನ್ನೆಲ್ಲ ಬಿಡಿಸಿ ರಕ್ಷಣೆ ಮಾಡಿ ಕಾಡನ್ನ, ಪರಿಸರ ಉಳಿಸಿ. ಯಾರು ಬೇಡ ಅಂದ್ರ? ಮಾತೆತ್ತಿದ್ರೆ ಯಾರೋ ಬಡಪಾಯಿಗಳಲ್ಲೆಲ್ಲೋ ಇರ್ತಾರೆ, ಅವ್ರನ್ನ ಜೈಲ್ಗೆ ಹಾಕ್ಬಿಟ್ಟು ಸುಪ್ರೀಂ ಕೋರ್ಟ್ ಆದೇಶ, ಸುಪ್ರೀಂ ಕೋರ್ಟ್ ಆದೇಶ. ಏನ್ ಸುಪ್ರೀಂ ಕೋರ್ಟ್ ಆದೇಶ ಜನರಿಗೆ ಪರವಾಗಿಲ್ವಾ? ಹಿಂದೆ ಮಾನ್ಯ ಕಾಗೋಡು ತಿಮ್ಮಪ್ಪನವರು ಒಬ್ಬರೇ ನಿಜವಾದ ಹೋರಾಟಗಾರ ಮತ್ತು ನಿಜವಾದ ರಾಜಕಾರಣಿ. ಅವ್ರು ಬಿಟ್ರೆ ಈ ಜಮೀನ್ ವಿಚಾರದಲ್ಲಿ ಇನ್ಯಾವುದೇ ಒಬ್ಬ ರಾಜಕಾರಣಿ ಸ್ವಾರ್ಥಕ್ಕೆ ಮಾತಾಡ್ತಾನೆ ವಿಧಾನಸಭೆಯಲ್ಲಿ ಬಿಟ್ರೆ, ನಂದೊಂದು ಸ್ವಲ್ಪ ಉಳಿಸ್ಕೊಳ್ಳೋಣ, ನನ್ನ ಜಾತಿಯವ್ರದ್ದು ಸ್ವಲ್ಪ ಉಳಿಸ್ಕೊಳ್ಳೋಣ ಜಮೀನು ಅಂತ ಮಾತಾಡ್ತಾ ಇದ್ದಾನೆ ಬಿಟ್ರೆ, ಕಾಡು ಉಳಿಸ್ಬೇಕು, ಜಮೀನು ಉಳಿಸ್ಬೇಕು, ಜನರನ್ನ ಉಳಿಸ್ಬೇಕು ಅಂತ ಯಾರು ಕೂಡ ಮಾತಾಡ್ತಾ ಇಲ್ಲ. ಮೊನ್ನೆ ಕಾಗೋಡು ತಿಮ್ಮಪ್ಪನವರು ಸ್ಪೀಕರ್ ಆಗಿದ್ದಾಗ ಸುಪ್ರೀಂ ಕೋರ್ಟ್ ಆದೇಶವನ್ನ ಸದನದಲ್ಲಿ ಹೇಳಿದ್ರು ಅವರು. ಸುಪ್ರೀಂ ಕೋರ್ಟ್ ಆದೇಶ ಮುಖ್ಯ ಅಲ್ಲ, ಸರ್ಕಾರದ ಆದೇಶವನ್ನ ಸಮಸ್ಯೆಗಳನ್ನ ನೀವು ಸುಪ್ರೀಂ ಕೋರ್ಟ್ ಕಳಿಸಿ ಅಂತ ಕೂಡ ಹೇಳಿದ್ರು. ಇವತ್ತು ರಾಜ್ಯ ಸರ್ಕಾರದಲ್ಲಿ ಒಬ್ಬನೇ ಒಬ್ಬ ಶಾಸಕ ಎದ್ದು ನಿಂತು ಮಾತಾಡೋದು ದಮ್ಮಿಲ್ಲ ಅಂತ ಒಬ್ಬ ರಾಜಕಾರಣಿ ಉಟ್ಕೊಂಡಿಲ್ಲ ಶಿವಮೊಗ್ಗ ಜಿಲ್ಲೆಯಲ್ಲಿ. ಹಾಗಾಗಿ ಇದೇನು ನೋವಾಗುತ್ತೆ ಅಂದ್ರೆ, ಬಂಗಾರಪ್ಪನವರು, ಕಾಗೋಡು ತಿಮ್ಮಪ್ಪನವರು, ಅನೇಕ ಮಹನೀಯರು ಈ ರೈತರ ಪರವಾಗಿ ಹೋರಾಟ ಮಾಡ್ಕೊಂಬಂದ್ರು. ಇಲ್ಲಿ ಒಂದು ಗೊಂದಲ ಇದೆ. 1 ಎಕರೆ 2 ಎಕರೆ ಇರೋ ರೈತರನ್ನ ಉಳ್ಸೋಣ, 10 ಎಕರೆ 15 ಎಕರೆ ಇರೋರ್ನ ಕಸ್ಕೊಳ್ಳೋಣ, ತಗೊಂಡು ಸರ್ಕಾರಕ್ಕೆ ಹಾಕಿ ಜಮೀನು ಬೆಳೆಸಿ ಕಾಡು ಬೆಳೆಸಿ, ತಪ್ಪೇನಿಲ್ವಲ್ಲ ಅಂತಕ್ಕಂಥ ಮಾತನ್ನ ಹೇಳ್ತಾ, ನಾವು ದಿನಾಂಕ 17ರಂದು ಭದ್ರಾವತಿ ತಾಲೂಕು ಕಚೇರಿ ಮುಂದೆ ಧರಣಿ ನಡೆಸಿ ರಾತ್ರಿ 11 ಗಂಟೆಗೆ ಭದ್ರಾವತಿ ರೈಲ್ ಮೂಲಕ ಬೆಂಗಳೂರು ಪ್ರಾದೇಶಿಕ ಕಚೇರಿಗೆ ಹೋಗ್ತೇವೆ. ಅಲ್ಲಿ ಪ್ರಾದೇಶಿಕ ಕಚೇರಿ ಆಯುಕ್ತರು ಅವರ ಆದೇಶವನ್ನೇ ತಪ್ಪು ಮಾಡಿರ್ತಕ್ಕಂಥ DC ಅವರಿಗೆ ಮತ್ತು ಅರಣ್ಯಾಧಿಕಾರಿಗಳ ವಿರುದ್ಧ ಏನು ಕ್ರಮ ತಗೊಂಡಿದ್ದೀರಾ ತಗೋಬೇಕು ಅನ್ನೋದು ನಮ್ಮ ಉದ್ದೇಶ. ಅಲ್ಲಿ ನಾವು ಧರಣಿ ನಡೆಸಿ ನಂತರ ಮುಖ್ಯಮಂತ್ರಿಗಳಿಗೆ ಭೇಟಿ ಮಾಡ್ತೀವಿ. ನಾವು ಕಳೆದ 30 ವರ್ಷಗಳಿಂದ ಒಂದು ಅಂಬೇಡ್ಕರ್ ಭವನ ಸಾರ್ವಜನಿಕರಿಗೆ ಬೇಕು ಅಂತ ಬೇಡ್ಕೊಂಡ್ ಬಂದಿದ್ವಿ. ಅದು ಉತ್ತಾದಲ್ಲಿ ಸಣ್ಣದ್ ಮಾಡಿದ್ರು, ಅದಾದ್ಮೇಲೆ ಸಂತೆಯಲ್ಲಿ ಮಾಡಿದಾಗ ನಾವೇ ನಿಲ್ಸಿದ್ವಿ ನಮ್ಮ ಹೋರಾಟ ಸಮಿತಿ. ಈಗ ನಗರದ ಕೇಂದ್ರ ಭಾಗದಲ್ಲಿ 2018ರಲ್ಲಿ ಅವತ್ತಿನ ಶಾಸಕರಾದ ಮಾನ್ಯ ಶ್ರೀ MJ ಅಪ್ಪಾಜಿ ಅವರು ಉದ್ಘಾಟನೆ ಮಾಡಿದ್ರು. ಅದಾದಮೇಲೆ ಪದೇ ಪದೇ ಕಾಮಗಾರಿಗಳು ನಿಲ್ತಾ ಬರ್ತಾ ಇತ್ತು. ನಾವು ಅನೇಕ ಹೋರಾಟಗಳನ್ನ ಮಾಡ್ಕೊಂಡೇ ಬಂದ್ವಿ. ಹಂತ ಹಂತವಾಗಿ ದೊಡ್ಡದಾಗಿರೋದ್ರಿಂದ ಸ್ವಲ್ಪ ದುಡ್ಡು ಬಿಡುಗಡೆ ಮಾಡೋಕ್ಕೆ ವಿಳಂಬ ಆಗಿತ್ತು. ಈಗ ಹಣ ಎಲ್ಲ ಸಂಪೂರ್ಣ ವಿಳಂಬ ಆಗಿದೆ, ಅಲ್ಲ ಬಿಡುಗಡೆ ಆಗಿದೆ. ಅದಾದಮೇಲೆ ಈಗ 14ನೇ ತಾರೀಕು ಉದ್ಘಾಟನೆ ಮಾಡಬೇಕು, ಕಾಮಗಾರಿ ಮುಗಿಸಿ ಅನ್ನೋದು ನಮ್ಮ ಒತ್ತಾಯ. ಅದ್ರ ಜೊತೆಲಿ ಹಿಂದೆ ಊಟದ ಹಾಲೊಂದನ್ನು ದೊಡ್ಡ ಮಟ್ಟಕ್ಕೆ ಕೆಳಗೆ ಪಾರ್ಕಿಂಗು, ಮೇಲೆ ರೂಮ್ಸ್ ಎಲ್ಲ ಮಾಡೋಕ್ಕೆ ಒಂದು 2 ಕೋಟಿ ರೂಪಾಯಿನ ಕೊಡಿ ಅಂತೇಳಿ ನಾವು ಮಾನ್ಯ ಶಾಸಕರಂತ BK Sangamesh ಅವರಿಗೆ ಮನವಿ ಮಾಡಿದ್ವಿ. ಸಂಗಮೇಶ್ ಅವರು ಮುಖ್ಯಮಂತ್ರಿಗಳಿಗೆ ಮತ್ತು ಏನು ಕಂದಾಯ ಸಚಿವರಿಗೆ, ಸಮಾಜ ಕಲ್ಯಾಣ ಸಚಿವರಿಗೆ ಮನವಿ ಮಾಡಿದ್ದಾರೆ ಪತ್ರದ ಮೂಲಕ. ಅದಕ್ಕೂ ನಾವು ಧನ್ಯವಾದಗಳನ್ನ ಸಲ್ಲಿಸ್ತೀವಿ. ಜಿಲ್ಲಾ ಮಂತ್ರಿಗಳಾದಂಥ ಮಧು ಬಂಗಾರಪ್ಪನವರು ಕೂಡ ಉಳಿದಂಥ ಹಣವನ್ನು ಬಿಡುಗಡೆ ಮಾಡಿದ್ರು. ಅವ್ರಿಗೂ ಶಾಸಕರಿಗೂ ಧನ್ಯವಾದಗಳನ್ನ ಹೇಳಿಸ್ತಾ, ಏಪ್ರಿಲ್ 10ರೊಳಗೆ ಕಾಮಗಾರಿ ಮುಗಿಸಿ ಏಪ್ರಿಲ್ 14ಕ್ಕೆ ಕಡಾಖಂಡಿತವಾಗಿ ಭದ್ರಾ.